ನಮಸ್ಕಾರ ಗೆಳೆಯರೇ, ಎಲ್ಲ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನನ್ನ ಎರಡನೇ ವಿಡಿಯೋಗಾಗಿ ಸ್ವಾಗತ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಈ ವರ್ಷ ನವೆಂಬರ್ನಿಂದ ಫೆಬ್ರವರಿ ತಿಂಗಳವರೆಗೂ ತುಂಬಾ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಶಬರಿಮಲೆ ಯಾತ್ರೆನ ಕೈಗೊಳ್ತಾರೆ. ವಿಶ್ವವಿಖ್ಯಾತ ಶಬರಿಮಲೆ ಬಗ್ಗೆ ಇಂದಿನ ಈ ವಿಡಿಯೋ. ಶಬರಿಮಲೆ ಮೈಸೂರಿನಿಂದ ಸುಮಾರು ಐನೂರ ಏಳು ಕಿಲೋಮೀಟರ್ ಹಾಗೂ ಬೆಂಗಳೂರಿನಿಂದ ಆರುನೂರ ಹದಿಮೂರು ಕಿಲೋಮೀಟರ್ ವ್ಯಾಪಿಸುತ್ತೆ. ನಂತರ ಈ ದೇವಸ್ಥಾನಕ್ಕೆ ಪ್ರಪಂಚದಾದ್ಯಂತ ಭಕ್ತಾದಿಗಳು ಇಲ್ಲಿಗೆ ಅಯ್ಯಪ್ಪ ಸ್ವಾಮಿಯನ್ನು ನೋಡಲು ಬರ್ತಾರೆ. ಕೇರಳದ ಶಬರಿಮಲೆಯಲ್ಲಿರುವ ವಿಶ್ವ ಪ್ರಸಿದ್ಧ ದೇವಾಲಯ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನ ಯಾರಿಗೆ ಗೊತ್ತಿಲ್ಲ ಹೇಳಿ? ಮಕರ ಸಂಕ್ರಾಂತಿಯ ಸಮಯದಲ್ಲಿ ಲಕ್ಷಾಂತರ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಸ್ವಾಮಿಯನ್ನು ಮಣಿಕಂದನ್ ಮತ್ತು ಮಣಿಕಂಠನ್ ಎಂದು ಸಹ ಕರೀತಾರೆ. ಈಗಾಗಲೇ ಅಯ್ಯಪ್ಪ ಸ್ವಾಮಿ ಭಕ್ತರು ದರ್ಶನಕ್ಕೆ ಯಾತ್ರೆನ ಆರಂಭಿಸಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಮಹಿಷಾಸುರನನ್ನು ಸಂಹರಿಸಿದ್ದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಹಾಗೆ ಮಹಿಷಾಸುರನ ತಂಗಿಯಾದಂತಹ ಮಹಿಷಿಯ ಈ ಸೇಡಿನ ಕತೆ ಬಂದು ಅಣ್ಣನ ಸಾವಿನ ಪ್ರತೀಕಾರ ತೆಗೆದುಕೊಳ್ಳಲು ನಿರ್ಧರಿಸಿದ ಮಹಿಷಿ ಒಮ್ಮೆ ತಪಸ್ಸು ಮಾಡಿ ಬ್ರಹ್ಮನನ್ನು ಮೆಚ್ಚಿಸ್ತಾಳೆ. ಮೆಚ್ಚಿದ ಬ್ರಹ್ಮ ನಿನಗೆ ಏನು ವರ ಬೇಕು ಕೇಳಿ ಅಂತ ಕೇಳಿದಾಗ, ಶಿವ ಮತ್ತು ವಿಷ್ಣುವಿಗೆ ಜನಿಸಿದ ಮಗು ಮಾತ್ರ ನನ್ನನ್ನು ಕೊಲ್ಲಬಹುದು ಎಂಬ ವರವನ್ನು ಕೇಳ್ತಾಳೆ. ಈ ವರವನ್ನು ಪಡೆದ ಆಕೆ ತನ್ನ ಸಾವು ಯಾರಿಂದಲೂ ಸಾಧ್ಯವಿಲ್ಲ ಅಂತ ಅನ್ಕೋತಾಳೆ. ನಂತರ ಈ ವರವನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಾ ಆರಂಭಿಸ್ತಾಳೆ. ಎಲ್ಲರಿಗೂ ತೊಂದರೆನ ಕೊಡಲು ಆರಂಭಿಸ್ತಾಳೆ. ಇದರಿಂದ ಬೇಸತ್ತ ದೇವತೆಗಳು ವಿಷ್ಣುವಿನ ಬಳಿ ಹೋಗಿ ಸಹಾಯ ಮಾಡುವಂತೆ ಬೇಡಿಕೊಳ್ಳುತ್ತಾಳೆ. ಇವರು ಕಷ್ಟ ಆಲಿಸಿದ ವಿಷ್ಣು ಮತ್ತೆ ಮೋಹಿಯ ರೂಪ ತಾಳಿ ಶಿವನ ಜೊತೆ ಸೇರಿ ಒಂದು ಮಗುವಿಗೆ ಜನ್ಮ ನೀಡುತ್ತಾನೆ. ಈ ಮಗುವಿನ ಹರಿಹರ ಎಂದು ಸಹ ಕರೀತಾರೆ. ಈ ಮಗುವನ್ನು ಯಾರಿಗೆ ಕೊಡುವುದು ಎಂದು ಯೋಚನೆ ಮಾಡುವ ಸಂದರ್ಭದಲ್ಲಿ ಮಕ್ಕಳಿಲ್ಲದ ಪಂದಳ ಸಾಮ್ರಾಜ್ಯದ ರಾಜ ರಾಜಶೇಖರ ಹಾಗೂ ಆತನ ಪತ್ನಿಗೆ ನೀಡಲು ನಿರ್ಧರಿಸ್ತಾರೆ. ಶಿವ ಮತ್ತು ವಿಷ್ಣು ಮಗುವಿನ ಕೊರಳಿಗೆ ಬಂಗಾರದ ಮಣಿಯನ್ನು ಕಟ್ಟಿ ಪಂಪಾ ನದಿ ತೀರದಲ್ಲಿ ಬಿಟ್ಟು ಬರ್ತಾರೆ.
ಮತ್ತು ನದಿ ಸಮೀಪದಲ್ಲಿ ಇದ್ದ ರಾಜನಿಗೆ ಮಗುವಿನ ಅಳು ಕೇಳಿಸಿ ಹತ್ತಿರ ಬಂದು ನೋಡ್ತಾನೆ. ಆ ಮಗುವನ್ನು ಕಂಡು ಎತ್ತುಕೊಳ್ತಾನೆ. ಆಗ ಸನ್ಯಾಸಿಯೊಬ್ಬರು ಪ್ರತ್ಯಕ್ಷವಾಗಿ ಮಗುವನ್ನು ಅರಮನೆಗೆ ಕರೆದುಕೊಂಡು ಹೋಗುವಂತೆ ಸಲಹೆಯನ್ನು ನೀಡ್ತಾರೆ. ಹಾಗೆಯೇ ಮಣಿಕಂಠ ಎಂದು ನಾಮಕರಣ ಮಾಡಲು ಸಹ ಸಲಹೆಯನ್ನು ನೀಡ್ತಾರೆ. ಸನ್ಯಾಸಿಗಳ ಮಾತಿನಂತೆ ಮಗುವನ್ನು ಅರಮನೆಗೆ ಕರೆದುಕೊಂಡು ಹೋದ ರಾಜ ಸ್ವಂತ ಮಗನ ರೀತಿಯಲ್ಲಿ ಬೆಳೆಸ್ತಾನೆ. ಹೀಗೆ ಕೆಲ ವರ್ಷಗಳ ನಂತರ ರಾಣಿಯು ದೇವರ ಆಶೀರ್ವಾದದಿಂದ ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ. ಆದರೆ ಕಾಲ ಕಳೆದ ನಂತರ ರಾಜನು ಅಯ್ಯಪ್ಪನನ್ನು ತನ್ನ ರಾಜ ವಾರಸುದಾರನನ್ನಾಗಿ ಮಾಡಲು ನಿರ್ಧಾರ ಮಾಡ್ತಾನೆ. ಈ ನಡುವೆ ದುಷ್ಟ ಬುದ್ಧಿಯ ಮಂತ್ರಿಯು ರಾಣಿಯ ತಲೆನ ಕೆಡಿಸ್ತಾನೆ. ಸ್ವಂತ ಮಗ ಇರುವಾಗ ಅಯ್ಯಪ್ಪ ರಾಜನಾಗುವ ಸಾಧ್ಯವಿಲ್ಲ ಎಂದು ತಲೆ ತುಂಬುತ್ತಾನೆ. ಇದನ್ನು ನಂಬಿ ರಾಣಿ ಸಹ ಅಯ್ಯಪ್ಪನನ್ನು ಸಾಯಿಸಲು ಮಂತ್ರಿಯೊಡನೆ ಒಂದು ಸಂಚನ್ನು ರೂಪಿಸ್ತಾಳೆ. ರಾಣಿಯು ನಿಗೂಢ ಕಾಯಿಲೆ ಇರುವ ರೀತಿ ನಾಟಕ ಆಡ್ತಾಳೆ. ಅದು ಗುಣವಾಗಲು ಹುಲಿಯ ಹಾಲು ಬೇಕು ಎಂದು ಅಯ್ಯಪ್ಪನನ್ನು ಕಾಡಿಗೆ ಕಳುಹಿಸಿ ಹುಲಿಗೆ ಆಹಾರವಾಗಿ ನೀಡುವ ಯೋಜನೆಯನ್ನು ಹಾಕೊಂಡಿರ್ತಾಳೆ. ತಾಯಿಯ ಆರೋಗ್ಯದ ದೃಷ್ಟಿಯಿಂದ ಕಾಡಿಗೆ ಹೋದ ಅಯ್ಯಪ್ಪನಿಗೆ ದಾರಿಯಲ್ಲಿ ಮಹಿಷಿಯ ಕೆಟ್ಟ ಕೆಲಸದ ವಿಚಾರ ತಿಳಿಯುತ್ತದೆ. ಕಾಡಿನಲ್ಲಿ ಮಹಿಷಿ ಹಾಗೂ ಅಯ್ಯಪ್ಪನ ನಡುವೆ ಘೋರ ಯುದ್ಧ ನಡೀತದೆ. ಯುದ್ಧದಲ್ಲಿ ಅಯ್ಯಪ್ಪ ಮಹಿಷಿಯ ಎದೆಯ ಮೇಲೆ ತಾಂಡವ ನೃತ್ಯ ಮಾಡುತ್ತಾನೆ. ಇದನ್ನು ನೋಡಿದ ಮಹಿಷಿಯು ಅಯ್ಯಪ್ಪ ಸ್ವಾಮಿಯು ಸಾಮಾನ್ಯ ವ್ಯಕ್ತಿಯಲ್ಲ, ದೈವಾಂಶ ಸಂಭೂತ ಎಂದು ತಿಳಿದು ಮಹಿಷಿಯು ಪ್ರಾಣ ಬಿಡುತ್ತಾಳೆ. ನಂತರ ಹುಲಿಯ ಹಾಲನ್ನು ಹುಡುಕಿ ಹೊರಟಾಗ ದೇವೇಂದ್ರನು ಹುಲಿಯ ರೂಪ ತಾಳಿ ಅಯ್ಯಪ್ಪನ ಜೊತೆ ರಾಜ್ಯಕ್ಕೆ ಮರಳುತ್ತಾನೆ. ಹುಲಿಯ ಬೆನ್ನೇರಿ ಬಂದ ಅಯ್ಯಪ್ಪನನ್ನು ನೋಡಿ ರಾಜ ಹಾಗೂ ರಾಣಿ ಇಬ್ಬರು ಸಾಮಾನ್ಯ ಮನುಷ್ಯ ಅಲ್ಲ, ದೇವರು ಎಂದು ಅರ್ಥವಾಗುತ್ತದೆ. ಆದರೆ ಅಯ್ಯಪ್ಪನು ರಾಜ್ಯವನ್ನು ಆಳುವ ಪ್ರಸ್ತಾಪವನ್ನು ನಿರಾಕರಿಸಿ ಬದಲಾಗಿ ಶಬರಿಮಲೆಯಲ್ಲಿ ನೆಲೆಸಲು ನಿರ್ಧಾರ ಮಾಡ್ತಾರೆ. ಧಾರ್ಮಿಕ ದಂತಕಥೆಗಳ ಪ್ರಕಾರ ಸಾಗರ ಮಂಥನದ ಸಮಯದಲ್ಲಿ ಭೋಲೆನಾಥನು ಭಗವಾನ್ ವಿಷ್ಣುವಿನ ಮೋಹಿನಿ ರೂಪದಲ್ಲಿದ್ದಾಗ ಆಕರ್ಷಿತನಾದಂತಹ ಕಾರಣದಿಂದಾಗಿ ಒಂದು ಮಗು ಜನಿಸಿತು. ಅದನ್ನು ಅಯ್ಯಪ್ಪ ಸ್ವಾಮಿಯಂತಹ ಸಹ ಕರೀತಾರೆ. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಅಯ್ಯಪ್ಪ ಸ್ವಾಮಿ ಒಬ್ಬ ಬ್ರಹ್ಮಚಾರಿ ಮತ್ತು ತಪಸ್ವಿಯಾಗಿದ್ದ. ಅದಕ್ಕಾಗಿಯೇ ಹತ್ತರಿಂದ ಐವತ್ತು ವರ್ಷ ವಯಸ್ಸಿನ ಹುಡುಗಿಯರು ಮತ್ತು ಮಹಿಳೆಯರಿಗೂ ಆತನ ದೇವಸ್ಥಾನಕ್ಕೆ ಪ್ರವೇಶಿಸಲು ಅವಕಾಶವಿಲ್ಲ. ಮಕರ ಸಂಕ್ರಾಂತಿಯ ರಾತ್ರಿ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನದ ಬಳಿ ಆಕಾಶದಲ್ಲಿ ಒಂದು ಬೆಳಕು ಅದ್ಭುತವಾಗಿ ಗೋಚರಿಸುತ್ತೆ. ದಟ್ಟ ಕತ್ತಲೆಯಲ್ಲೂ ಬೆಳಕು ಪ್ರಕಾಶಮಾನವಾಗಿ ಬೆಳಗುತ್ತದೆ. ಈ ಬೆಳಕನ್ನು ನೋಡಿದಾಗಲೆಲ್ಲ ಅದರ ಜೊತೆಯಲ್ಲಿ ಶಬ್ದವೂ ಸಹ ಕೇಳಿಸುತ್ತೆ ಎಂದು ಹೇಳ್ತಾರೆ.
ಪ್ರತಿ ವರ್ಷ ಪ್ರಪಂಚದಾದ್ಯಂತ ಲಕ್ಷಾಂತರ ಭಕ್ತರು ಈ ಬೆಳಕನ್ನು ನೋಡಲು ಬರ್ತಾರೆ. ಭಕ್ತರು ಈ ದೇವರನ್ನು ಜ್ಯೋತಿ ಅಂತಲೂ ಸಹ ನಂಬುತ್ತಾರೆ. ಭಕ್ತರಿಗಾಗಿ ಕಳುಹಿಸುತ್ತಾನೆ ಎನ್ನುವ ನಂಬಿಕೆ ಇದೆ. ಈ ಮಕರ ಜ್ಯೋತಿ ನಕ್ಷತ್ರವು ಕಾಣಿಸುತ್ತಿದ್ದಂತೆ ಅದನ್ನು ಪೂಜಿಸಲಾಗುತ್ತದೆ. ದೇವಾಲಯದ ಆಡಳಿತದ ಅರ್ಚಕರ ಪ್ರಕಾರ ಮಕರ ತಿಂಗಳಲ್ಲಿ ಮೊದಲನೆಯ ದಿನ ಆಕಾಶದಲ್ಲಿ ಕಾಣುವ ವಿಶೇಷ ನಕ್ಷತ್ರವನ್ನು ಮಕರ ಜ್ಯೋತಿ ಎಂದು ಕರೆಯುತ್ತಾರೆ. ನಮ್ಮ ಆಕಾಶದಲ್ಲಿ ಗೋಚರಿಸಿರುವ ಸೂರ್ಯನ ನಕ್ಷತ್ರ ಮಕರ ಜ್ಯೋತಿ ಎರಡನೆಯ ಪ್ರಕಾಶಮಾನವಾಗಿ ನಕ್ಷತ್ರವಾಗಿದೆ. ಇದರ ಬೆಳಕು ಅದ್ಭುತವಾಗಿ ಗೋಚರಿಸುತ್ತದೆ. ಆದರೆ ಭಕ್ತರು ಹೇಳುವ ಪ್ರಕಾರ ಇದು ನಕ್ಷತ್ರವಾಗಿದ್ದರೆ ಇಡೀ ಪ್ರಪಂಚಕ್ಕೆ ಕಾಣಿಸಬೇಕಾಗಿತ್ತು, ಆದರೆ ಕೇವಲ ಇಲ್ಲಿ ಮಾತ್ರ ಯಾಕೆ ಕಾಣಿಸುತ್ತದೆ ಎಂದು ಪ್ರಶ್ನೆಯನ್ನು ಹಾಕ್ತಾರೆ. ಇಂದಿಗೂ ಕೂಡ ಇದು ಇಲ್ಲಿ ರಹಸ್ಯವಾಗಿಯೇ ಉಳಿದಿದೆ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.
ಸನ್ಮಂಗളം.